ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಕೌರವ ಸೇನೆಯು ಯುದ್ಧಕ್ಕಾಗಿ ಹೊರಟುದು ಎಂಬ ಹದಿನೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧೃತರಾಷ್ಟ್ರ ಮಹಾರಾಜ, ವೇದಗಳನ್ನು ವಿಭಾಗ ಮಾಡಿದ ಮಹಾತ್ಮನಾದ ವ್ಯಾಸರು ಹೇಳಿ ಹೋದಂತೆಯೇ ಯುದ್ಧಕ್ಕಾಗಿ ಎಲ್ಲ ಅರಸರುಗಳು ಒಟ್ಟಿಗೆ ಸೇರಿದರು. ಸಂಜಯನು ಇದನ್ನು ಧೃತರಾಷ್ಟ್ರನಿಗೆ ಹೇಳುತ್ತಿರುವನು. ಆ ಯುದ್ಧಾರಂಭ ದಿನದಲ್ಲಿ ಚಂದ್ರನು ಪಿತೃ ಪಿತೃನಕ್ಷತ್ರವಾದ ಮಖೆಯು ಇರುವ ಸ್ಥಾನದಲ್ಲಿ, ಅಂದರೆ ಪಿತೃಲೋಕದಲ್ಲಿ ಸೇರಿದ್ದನು. ಆಕಾಶದಿಂದ ಸಪ್ತ ಗ್ರಹಗಳು ಜ್ವಲಿಸಿ ಕೆಳಗೆ ಬಿದ್ದವು. ಪ್ರಾತಃ ಕಾಲದಲ್ಲಿ ಆದಿತ್ಯನು ಎರಡು ಸೀಳಾದಂತೆ ತೋರಿದನು. ಸೂರ್ಯನು ಬಾರಿ ಬಾರಿಗೂ ಉರಿಯುವಂತೆ ಕಾಣಿಸಿದನು. ಉರಿಯುವಂತಿರುವ ದಿಕ್ಕಿನಲ್ಲಿ ಮಾಂಸಗಳನ್ನು ತಿಂದು ರಕ್ತವನ್ನು ಕುಡಿಯುವ ನರಿಗಳು ಕಾಗೆಗಳು ಮಾಂಸಾಪೇಕ್ಷಿಗಳಾಗಿ ಕೂಗಿಡುತ್ತಿದ್ದವು. ಶತ್ರು ಸಂಹಾರಕನು, ಜಿತೇಂದ್ರಿಯನು, ವೃದ್ಧನು, ಕುರು ಪಿತಾಮಹನು ಆದ ಭೀಷ್ಮನು, ಭರದ್ವಾಜ ಪುತ್ರನಾದ ದ್ರೋಣನು ಪ್ರತಿದಿನವೂ ಬೆಳಗ್ಗೆ ಎದ್ದೊಡನೆ ಪಾಂಡುಪುತ್ರರಿಗೆ ಜಯವಾಗಲಿ ಎಂದು ಹೇಳುತ್ತಿದ್ದರು. ಆದರೂ ತಾವು ಕೊಟ್ಟ ಭಾಷೆಗೆ ತಪ್ಪಲಾರದೆ ನಿನ್ನ ಕಡೆಯಲ್ಲಿ ಸೇರಿ ಯುದ್ಧಕ್ಕೆ ಸಿದ್ಧರಾದರು. ಆಗ ನಿನ್ನ ಪಿತನಾದ ಭೀಷ್ಮನು ನಿಮ್ಮ ಕಡೆಯ ರಾಜರನ್ನು ಕುರಿತು, ಕ್ಷತ್ರಿಯೋತ್ತಮರೇ, ಈಗ ನಿಮಗಾಗಿ ಸ್ವರ್ಗದ ಹೆಬ್ಬಾಗಿಲು ತೆರೆಯಲ್ಪಟ್ಟಿರುವುದು. ಈಗಲೇ ನೀವು ಆ ದ್ವಾರದಿಂದ ಒಳಹೊಕ್ಕು ಇಂದ್ರ ಇಂದ್ರ ಬ್ರಹ್ಮಾದಿಗಳ ಸಾಲೋಕ್ಯವನ್ನು ಪಡೆಯಿರಿ. ನಿಮ್ಮ ಹಿರಿಯರಿಂದಲೂ ಅವರ ಪಿತೃ ಪಿತಾಮಹರಿಂದಲೂ ನಿಮಗೆ ಏರ್ಪಟ್ಟ ಸದ್ಗತಿಯ ದ್ವಾರವೇ ಇದು. ನೀವು ಮನಃಕಳಂಕವನ್ನು ಬಿಟ್ಟು ನಿಮ್ಮ ಗೌರವವನ್ನು ಕಾಪಾಡಿಕೊಳ್ಳಿರಿ. ಹಿಂದೆ ನಾಭಾಗ, ಮಾಂಧಾತೃ, ನಹುಷ, ಮೃಗ, ಯಯಾತಿ ಮುಂತಾದ ರಾಜೇಂದ್ರರೆಲ್ಲ ಇಂತಹ ಯುದ್ಧದಿಂದಲೇ ಸಿದ್ಧಿ ಹೊಂದಿ ಉತ್ತಮ ಗತಿಯನ್ನು ಪಡೆದಿರುವರು. ಕ್ಷತ್ರಿಯರಿಗೆ ವ್ಯಾಧಿಯಿಂದ ಮಲಗಿ ಮನೆಯಲ್ಲಿ ಸಾಯುವುದು ಕೇವಲ ಹೀನವು. ಯುದ್ಧದಲ್ಲಿ ಶಸ್ತ್ರಗಳಿಂದ ಮೃತರಾಗುವುದೇ ಅವರಿಗೆ ಸನಾತನ ಧರ್ಮವು ಎಂದನು. ಓ ರಾಜ, ಭೀಷ್ಮನ ಈ ವಾಕ್ಯಗಳನ್ನು ಕೇಳಿದೊಡನೆಯೇ ಅಲ್ಲಿ ನೆರೆದಿದ್ದ ರಾಜರು ಉತ್ತಮವಾದ ತಮ್ಮ ರಥಗಳನ್ನೇರಿ ಸೇನಾ ಸಮೇತರಾಗಿ ಮುಂದೆ ಹೊರಟು ಬಂದರು. ಆಗ ಭೀಷ್ಮನು ತಾನು ಯುದ್ಧ ಮಾಡುವಾಗ ಕರ್ಣನಾಗಲಿ, ಆತನ ಇಷ್ಟ ಮಿತ್ರ ಬಂಧುಗಳಾಗಲಿ, ಅವನ ಮಂತ್ರಿಗಳಾಗಲಿ ಯುದ್ಧಕ್ಕೆ ಬಾರದಂತೆ ಶಸ್ತ್ರತ್ಯಾಗ ಮಾಡಿಸಿದನು. ಒಡನೆಯೇ ನಿನ್ನ ಪುತ್ರರು ಅವನಿಗೆ ಅವರಿಗೆ ಸೇರಿದ ಅರಸರು ಕರ್ಣನನ್ನು ಹಿಂದಕ್ಕೆ ಕಳುಹಿಸಿ ಸ ದಿಕ್ಕುಗಳಲ್ಲಿಯೂ ಪ್ರತಿಧ್ವನಿಸುವಂತೆ ಸಿಂಹನಾದವನ್ನು ಮಾಡುತ್ತಾ ಹೊರಟರು. ಆ ಸೈನ್ಯದಲ್ಲಿ ಬಿಳಿಯ ಕೊಡೆಗಳು, ಪತಾಕೆಗಳು, ಧ್ವಜದಂಡಗಳು, ಆನೆ ಕುದುರೆಗಳು, ಕಾಲಾಳುಗಳು ದಟ್ಟವಾಗಿ ತುಂಬಿ ನೆರೆದಿದ್ದವು. ಬೇರಿ ಪಣವ ದುಂದುಭಿಗಳ ಶಂಕ್ ಶಬ್ದಗಳಿಂದಲೂ ರಥನೇಮಿ ಧ್ವನಿಗಳಿಂದಲೂ ನೆಲವು ನಡುಗುವಂತಿದ್ದಿತು. ಸುವರ್ಣದ ಕೈಬಳೆಗಳು, ತೋಳ್ಬಳೆಗಳು, ಬಿಲ್ಲುಗಳು ಇವುಗಳಿಂದ ಪ್ರಕಾಶಿಸುವ ಮಹಾರಥರು ಅಗ್ನಿ ಜ್ವಾಲೆಗಳಿಂದ ಕೂಡಿದ ಅಗ್ನಿ ಪರ್ವತಗಳಂತೆ ಪ್ರಕಾಶಿಸಿದರು. ಭೀಷ್ಮನು ಐದು ನಕ್ಷತ್ರಗಳ ಗುರುತುಳ್ಳ ತಾಳಧ್ವಜದೊಡನೆ ಕೌರವ ಸೇನೆಯ ಮುಂಭಾಗದಲ್ಲಿ ನಿರ್ಮಲವಾದ ಸೂರ್ಯನಂತೆ ಪ್ರಕಾಶಿಸುತ್ತಾ ನಿಂತಿದ್ದನು. ನಿಮ್ಮ ಕಡೆಯ ಮಹಾಧನುರ್ಧರರಾದ ರಾಜರೆಲ್ಲ ಭೀಷ್ಮನ ಆಜ್ಞೆಗೆ ಬದ್ಧರಾಗಿದ್ದರು. ಗೋವಾಸನ ದೇಶದರಸನಾದ ಶೈಬ್ಯನೆಂಬ ರಾಜನು ಉನ್ನತ ಧ್ವಜವನ್ನೇರಿಸಿದ ಉತ್ತಮವಾದೊಂದು ಆನೆಯ ಮೇಲೇರಿ ಎಲ್ಲ ಸೈನ್ಯಕ್ಕೂ ಮುಂಭಾಗದಲ್ಲಿದ್ದನು. ಅಶ್ವತ್ಥಾಮನು ಸಿಂಹಧ್ವಜದೊಡನೆ ಅವನ ಹಿಂದೆ ಹೊರಟನು. ಕೃತಾಯುಧನು, ಚಿತ್ರಸೇನನು, ಪುರುಮಿತ್ರನು, ವಿವಿಂಶತಿ ಶಲ್ಯನು, ಭೂರಿಶ್ರವನು, ಮಹಾರಥನಾದ ವಿಕರ್ಣನು, ಈ ಏಳು ಮಂದಿ ಬಿಲ್ಲಾಳುಗಳು ಉತ್ತಮವಾದ ಕವಚಗಳನ್ನು ತೊಟ್ಟು ರಥಗಳನ್ನೇರಿ ದ್ರೋಣಪುತ್ರನಾದ ಅಶ್ವತ್ಥಾಮನನ್ನು ಹಿಂಬಾಲಿಸಿ ಭೀಷ್ಮನಿಗೆ ಬೆಂಗಾವಲಾಗಿ ಹೊರಟರು. ಕಾಂತಿಯುಕ್ತಗಳಾದ ಅವರ ಸುವರ್ಣ ಧ್ವಜಗಳು ಅವರ ರಥಗಳಿಗೆ ಒಂದು ಅಲಂಕಾರವಾಗಿ ಪ್ರಕಾಶಿಸುತ್ತಿದ್ದವು. ಸುವರ್ಣಮಯವಾದ ಕಮಂಡಲವಿನಿಂದಲೂ ಧನುಸ್ಸಿನಿಂದಲೂ ಅಲಂಕೃತವಾದ ದ್ರೋಣಾಚಾರ್ಯನ ವೇದಿ ಧ್ವಜವು ಸೈನ್ಯದ ನಡುವೆ ಕಂಗೊಳಿಸುತ್ತಿದ್ದಿತು. ಅನೇಕ ಸಹಸ್ರ ಸಂಖ್ಯೆಯುಳ್ಳ ದೊಡ್ಡ ಸೈನ್ಯವನ್ನು ಸಾಗಿಸಿಕೊಂಡು ಹೋಗುತ್ತಿದ್ದ ದುರ್ಯೋಧನನ ಸರ್ಪ ಧ್ವಜವು ರತ್ನಮಯವಾಗಿ ಎಲ್ಲಕ್ಕಿಂತಲೂ ಮೇಲೆ ಶೋಭಿಸುತ್ತಿದ್ದಿತು. ಪೌರವ, ಕಳಿಂಗ, ಕಾಂಭೋಜ ದೇಶಾಧಿಪರು, ಸುದಕ್ಷಿಣನು, ಹೇಮಧ್ವಜನು, ಶಲ್ಯನು ಇವರೆಲ್ಲರೂ ದುರ್ಯೋಧನನ ಮುಂದೆ ನಡೆದರು. ಕೃಪನು ವೃಷಭ ಧ್ವಜವುಳ್ಳ ತನ್ನ ರಥವನ್ನೇರಿ ಮಗಧ ದೇಶಾಧಿಪತಿಯ ಸೈನ್ಯವನ್ನು ಸಾಗಿಸಿಕೊಂಡು ಹೊರಟನು. ಅಂಗದೇಶಾಧಿಪನಾದ ವೃಷಕೇತುವಿನಿಂದಲೂ ಕೃಪನಿಂದಲೂ ರಕ್ಷಿತವಾದ ಪೂರ್ವ ದೇಶಾಧಿಪತಿಯ ಆ ದೊಡ್ಡ ಸೇನೆಯು ಶರತ್ಕಾಲದ ದೊಡ್ಡ ಮೇಘದಂತಿದ್ದಿತು. ಜಯದ್ರಥನು ವರಾಹ ಚಿಹ್ನವುಳ್ಳ ಬೆಳ್ಳಿಯ ಧ್ವಜದೊಡನೆ ಸೇನಾಮುಖದಲ್ಲಿ ನಿಂತಿದ್ದನು. ಆತನ ಸೈನ್ಯದಲ್ಲಿ ಒಂದು ಲಕ್ಷ ರಥಗಳು, ಎಂಟು ಸಾವಿರ ಕುದುರೆಗಳು, ಹತ್ತು ಲಕ್ಷ ಕುದುರೆಗಳು ಇದ್ದುದರಿಂದ ಆ ಸೈಂಧವನ ಸೈನ್ಯವೇ ಅಲ್ಲಿ ಅತಿ ಪ್ರಬಲವಾಗಿ ಕಾಣಿಸುತ್ತಿತ್ತು. ಕಳಿಂಗ ದೇಶಾಧಿಪನು ಅರವತ್ತು ಸಾವಿರ ರಥಗಳೊಡನೆಯೂ ಹತ್ತು ಸಾವಿರ ಆನೆಗಳೊಡನೆಯೂ ಹೊರಟನು. ಧ್ವಜಗಳನ್ನೇರಿಸಿದ ಪರ್ವತ ಸಮಾನವಾದ ಆತನ ಆನೆಗಳೆಲ್ಲ ಯಂತ್ರಗಳು, ತೋಮರಗಳು, ಅಸ್ತ್ರಗಳು ಇವುಗಳ ಕಾಂತಿಯಿಂದ ಜ್ವಲಿಸುವಂತಿದ್ದವು. ಆ ಕಳಿಂಗ ದೇಶಾಧಿಪನು ಕೂಡ ಅಗ್ನಿ ಸಮಾನವಾದ ದೊಡ್ಡ ಧ್ವಜದಿಂದಲೂ ಬೆಳ್ಳಿಯ ಶ್ವೇತ ಛತ್ರದಿಂದಲೂ ಚಿನ್ನದ ಕಂಠಾಭರಣಗಳಿಂದಲೂ ವ್ರಜನ ವ್ಯಜನ ಚಾಮರಾದಿ ರಾಜ ಚಿಹ್ನೆಗಳಿಂದಲೂ ವಿಶೇಷವಾಗಿ ಕಂಗೊಳಿಸುತ್ತಿದ್ದನು.
ಇವನಂತೆಯೇ ಕೇತುಮಾದನನೆಂಬುವನು ಯುದ್ಧರಂಗದಲ್ಲಿ ವಿಚಿತ್ರ ಅಲಂಕಾರಗಳಿಂದಲೂ ಅಂಕುಶಗಳಿಂದಲೂ ಒಪ್ಪುವ ಆನೆಯ ಮೇಲೇರಿ ಮೇಘಮಂಡಲದಲ್ಲಿರುವ ಸೂರ್ಯನಂತೆ ಪ್ರಕಾಶಿಸಿದನು. ತೇಜಸ್ವಿಯಾದ ಭಗದತ್ತನು ಶ್ರೇಷ್ಠವಾದ ತನ್ನ ಆನೆಯ ಮೇಲೇರಿ ವಜ್ರಧಾರಿಯಾದ ದೇವೇಂದ್ರನಂತೆ ಹೊರಟನು. ಭಗದತ್ತನಿಗೆ ಸಮಾನರು ಅವಂತಿ ದೇಶಾಧಿಪರು ಆದ ವಿಂದಾನುವಿಂದರಿಬ್ಬರು ಆನೆಯ ಮೇಲೇರಿ ಕೇತುಮಾರನಿದ್ದಲ್ಲಿಗೆ ಕೇತುಮಾದರನಿದ್ದಲ್ಲಿಗೆ ಬಂದರು. ದ್ರೋಣ, ಭೀಷ್ಮ, ಅಶ್ವತ್ಥಾಮ, ಬಾಹ್ಲಿಕ, ಕೃಪಾದಿಗಳಿಂದ ನಡೆಸಲ್ಪಡುತ್ತಿದ್ದ ಸುಶಿಕ್ಷಿತರಾದ ಸೈನಿಕರಿಂದ ಕೂಡಿದ ಆ ವ್ಯೂಹವು ಆನೆಗಳೆಂಬ ಶರೀರದಿಂದಲೂ ರಾಜರೆಂಬ ತಲೆಗಳಿಂದಲೂ ಕುದುರೆಗಳೆಂಬ ರೆಕ್ಕೆಗಳಿಂದಲೂ ಉಗ್ರ ಸ್ವರೂಪವಾಗಿ ನಾನಾ ಕಡೆಗಳಲ್ಲಿಯೂ ಮುಖವುಳ್ಳದ್ದಾಗಿ ಅಟ್ಟಹಾಸದಿಂದ ಶತ್ರುಗಳ ಸೇನೆಯನ್ನು ಎದುರಿಸಿ ಹೊರಟಿತು. ಇದು ಹದಿನೇಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.